ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಫೀಮೇಲ್ ಓರಿಯೆಂಟೆಡ್ ಫಿಲಿಮ್ ಅಂದರೆ ರವಿಚಂದ್ರನೇ ಕರಿಬೇಕಲ್ವ ಅವರು? ಆ್ಯಕ್ಚುಲಾಗಿ ಅವರು I think ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ, ನನ್ನ ಪೋರ್ಷನ್ ಅಷ್ಟೇ ಬಾಕಿ ಇಟ್ಕೊಂಡಿದ್ದಾರೆ. ಅದನ್ನು ಅವರು ಹತ್ತತ್ರ ಒಂದು 6-7 ತಿಂಗಳಿಂದ ನೀವೇ ಮಾಡಬೇಕು ಅನ್ನೋದು ಅವ್ರ ಆಟ. ಆಮೇಲೆ ಮ್ಯಾಥ್ಯೂ is ತುಂಬ ಒಳ್ಳೆ ಒಳ್ಳೆ ಕ್ಲೋಸ್ ಫ್ರೆಂಡು ನನಗೆ, ತುಂಬ ಒಳ್ಳೆ ಡಿಸಿಪ್ಲಿನ್ಡು ನಡ್ಕೊಳ್ಳೋವಂಥ ಒಂದು ಪಾತ್ರ. ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಅವ್ರು ನಡ್ಕೊಳ್ಳೋ ರೀತಿಯೆಲ್ಲ. ಅವ್ರು ನನಗೆ ರವಿ ಬೋಪಣ್ಣ ಸಿನಿಮಾಯಿಂದ ಪರಿಚಯ ಅವರು. ಅದಕ್ಕೆ ಮುಂಚೆನೂ ಗಾಂಧಿನಗರಲ್ಲಿ ಇದ್ದಾರೆ, but very simple person. And ಅವರೇ ಇದನ್ನು ಸ್ಟೋರಿ ಮಾಡಿದ್ದಾರೆ. ಅವ್ರು ಇದನ್ನು ನೀವೇ ಮಾಡಬೇಕು, ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು, ಒಂದು ತೂಕವಾಗಿರೋ ಪಾತ್ರ. ಆ ಇಡೀ ಪಿಕ್ಚರ್ ಜಸ್ಟಿಫೈ ಆಗೋದು ಯಾರು ಒಂದು ತೂಕವಾಗಿರೋ ಪಾತ್ರ ಮಾಡಬೇಕು ಅಂದರೆ. ಈ ತೂಕ ಅಲ್ಲ, ಜನರಲ್ ಆಗಿ ಆ ತೂಕ. ಅದಕ್ಕೆ ನನ್ನ ಸೆಲೆಕ್ಟ್ ಮಾಡಿದರೆ ಬಂದಿದ್ದೀನಿ ನಾನು. ಆ್ಯಕ್ಚುಲಿ ಇನ್ನೂ ಇವತ್ತೇ ಎಂಟ್ರಿ, ನಾನು ಇನ್ನೂ ಏನೋ ಶೂಟಿಂಗ್ ಮಾಡ್ತಾರೆ ಅನ್ಕೊಂಬಂದ್ರೆ ಸ್ಟ್ರೈಟ್ ಅವೇ ಪ್ರೆಸ್ ಮೀಟೇ, ಫಸ್ಟೇ ಪ್ರೆಸ್ ಮೀಟ್ ಆಗೋಯ್ತು ಇವತ್ತು. ಇವ್ರನ್ನೆಲ್ಲ ಇವತ್ತೇ ನಾನು ಪರಿಚಯ ಮಾಡ್ಕೋತಿರೋದು. ಇವರು I think IMI Amaira ಅಂತ ಹೊಸ ಹುಡುಗಿ, ಅವ್ರು ಆಲ್ರೆಡಿ ಆ್ಯಕ್ಟ್ ಮಾಡಿದ್ದಾರೆ. ಇವರೆಲ್ಲ ಒಂದಷ್ಟು ಪಾತ್ರಗಳು ಮಾಡಿದ್ದಾರೆ. ಮೋಸ್ಟ್ಲಿ ಇನ್ನು ಇವ್ರನ್ನೆಲ್ಲ ಇವಾಗ ಪರಿಚಯ ಮಾಡ್ಕೋತಾ ಹೋಗ್ತೀನಿ, ಇವರೆಲ್ಲ ಏನೇನು ಪಾತ್ರಗಳು ಮಾಡ್ತಾರೆ ಅನ್ನೋದು. ಆ್ಯಂಡ್ ಫ್ಯಾನ್ ಆಫ್ ಮಾಡಲ್ಲ, ಓಕೆ, ಅಷ್ಟೇ, ಬೇರೆ ಏನಿಲ್ಲ. ಇನ್ನು ನೋಡೋಣ, ಇನ್ನು ಹೋಗ್ತಾ ಹೋಗ್ತಾ ಬೈ the end ಇನ್ನೊಂದು 6-7 ದಿವಸ ಆದಮೇಲೆ ಇನ್ನೊಂದಷ್ಟು ಡೀಟೇಲ್ಸ್ ಹೇಳೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ಕುತ್ತೆ ಅಷ್ಟೇ. ಇನ್ಯಾರು ನೀವ್ಯಾರಾದ್ರೂ ಮಾತಾಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಪ್ರೆಸ್ ಅವ್ರಿಗೆ ಎಸ್ಪೆಷಲಿ ತುಂಬ ತುಂಬ thanks. ಇಷ್ಟು ದೊಡ್ಡ ಮಟ್ಟಿಗೆ ಎಲ್ಲರೂ ಬಂದಿದ್ದೀರಾ ಕವರೇಜ್ ಕೊಡೋಕ್ಕೆ. I am sure ಸರ್ಗೋಸ್ಕರ ಬಂದಿರ್ಬೋದು ನೀವೆಲ್ಲ, ಬಟ್ ಸ್ಟಿಲ್ ತಪಸ್ಸಿ ಮೂವಿ ತುಂಬ ಚೆನ್ನಾಗಿದೆ. ತಪಸ್ಸಿಯಲ್ಲಿ ಈಗಿನ ಜನ್ರೇಷನ್ ಅವ್ರಿಗೆ, ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ತುಂಬಾ ಒಳ್ಳೆ ಮೆಸೇಜಸ್ ಇದೆ. ಹೇಗೆ ಈಗಿನ ಕಾಲ ಜನ್ರೇಷನ್ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಒಂದು ಚೂರು ಗೈಡೆನ್ಸ್ ಅವ್ರಿಗೆ ಕೊಟ್ಟರೆ ಅವ್ರು ಹೇಗೆ ವಾಪಸ್ ಟ್ರ್ಯಾಕಿಗೆ ತರಬಹುದು ಅನ್ನೋ ಒಂದು ಮೆಸೇಜ್ ಈ ಸಿನಿಮಾದಲ್ಲಿದೆ. ಆಮೇಲೆ ಎಂಥವ್ರು ಆ ಒಂದು ಗೈಡೆನ್ಸ್ ಕೊಡುವಂಥ ವ್ಯಕ್ತಿ, ಆ ಥರ ವ್ಯಕ್ತಿಗಳು ಪ್ರತಿಯೊಬ್ಬರು ಜೀವನದಲ್ಲೂ ಇರ್ತಾರೆ. ಬಟ್ ನಾವು ಅವ್ರ ಮಾತನ್ನ ಕೇಳ್ತಿರಲ್ಲ. ಸೊ ಕೇಳದೆ ಇದ್ದಾಗ ಏನಾಗುತ್ತೆ ಅಂತ ಕಾನ್ಸಿಕ್ವೆನ್ಸಸ್ ಅದ್ರ ಬಗ್ಗೆನೂ ಇದೆ ಸಿನಿಮಾದಲ್ಲಿ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾನು ನನ್ನ ಪ್ರೊಡ್ಯೂಸರ್ ಬಗ್ಗೆ, ಡೈರೆಕ್ಟರ್ ಪ್ರೊಡ್ಯೂಸರ್ ಮ್ಯಾಥ್ಯೂ ಸರ್ ಬಗ್ಗೆನೂ ಮಾತಾಡೋಕ್ಕೆ ಇಷ್ಟಪಡ್ತೀನಿ. I am really happy to work with him. ತುಂಬ ಒಳ್ಳೆ ಪ್ರೊಡ್ಯೂಸರ್. ನಾವು ಸಿನಿಮಾ ಮಾಡುವಾಗ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. ಪ್ರತಿಯೊಂದು ಇದರಲ್ಲೂ ಏನೂ ತೊಂದರೆ ಆಗ್ದಿದ್ದ ಹಾಗೆ ಸಿನಿಮಾ ಮಾಡುವಾಗ ಎಲ್ಲ ಆರ್ಟಿಸ್ಟ್ಗಳಿಗೂ, ಈವನ್ ಜೂನಿಯರ್ ಆರ್ಟಿಸ್ಟ್ ಯಾರೇ ಇರಲಿ, ಈಕ್ವಲಿ ಅವ್ರಿಗೆ ಸ್ಟೇ ಇರ್ಬೋದು. ಅಷ್ಟು ಒಳ್ಳೆ ವ್ಯಕ್ತಿ ನಮ್ಮ Matthew sir. Sir, thank you so much ನನ್ನ ಸಿನಿಮಾದಲ್ಲಿ ತೊಗೊಂಡಿದ್ದಕ್ಕೆ. ಮುಖ್ಯವಾಗಿ ಇವತ್ತು ನಾನು ರವಿಚಂದ್ರನ್ ಸರ್ ಕೂತಿರೋ ಜಾಗದಲ್ಲಿ ನಾನು ಕೂತಿದ್ದೀನಿ ಅಂದರೆ I am very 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 happy sir. Thank you so much.
ನಿಜವಾಗ್ಲೂ ಇಷ್ಟು ಎಲ್ಲ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ, ಬಟ್ ಇವತ್ತು ನಂಗೆ ತುಂಬ ಖುಷಿ ಆಗ್ತಿದೆ. And Matthew sir, thank you so much for giving an opportunity ಇಂಥ ದೊಡ್ಡ ವೇದಿಕೆ ಮೇಲೆ ನನ್ನನ್ನು ಕರೆಸ್ಕೊಂಡಿದ್ದಕ್ಕೆ. Thank you sir. ಎಲ್ಲರೂ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ಒಳ್ಳೆ ಮೆಸೇಜ್ ಇದೆ, ತಂದೆ ತಾಯಿಗಳಿಗೂ ಇದೆ ಮೆಸೇಜ್ ಈ ಸಿನಿಮಾಲಿ. Thank you so much.